Bharat ಕಂಡ ಶ್ರೇಷ್ಠ ನಟರಲ್ಲಿ ಒಬ್ಬರಾದಂಥ ಕಮಲ್ ಹಾಸನ್ ಅವರು ಇತ್ತೀಚೆಗೆ ಕನ್ನಡ ಭಾಷೆಯನ್ನು ತಮಿಳು ಮೂಲದಿಂದ ಬಂದಂಥ, ತಮಿಳಿನಿಂದ ಹುಟ್ಟಿರ್ತಕ್ಕಂಥ ಭಾಷೆ ಅಂತಕ್ಕಂಥ ಒಂದು ದುರಹಂಕಾರದ ಮಾತುಗಳನ್ನ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಈ ಮನುಷ್ಯ ಹೇಗೆ ಒಬ್ಬ ಕಲಾವಿದನಾಗಿ ಬದುಕಬೇಕಾದಾಗ ಇಡೀ ಕರ್ನಾಟಕದ ಮೇಲೆ ಹೇಗೆ ಅವಲಂಬಿತ ಆಗಿದೆ ಅಂದರೆ, ಕನ್ನಡ ಭಾಷೆ ನನಗೆ ನನ್ನ ಚಿಕ್ಕಮ್ಮ ಅಂದರೆ ತಾಯಿ ಭಾಷೆ ಅಂತಕ್ಕಂಥದ್ದು ಹಿಂದೆ ಹೇಳಿದ್ದ ನೆನಪಿಸ್ಕೊಂಡ್ಲಿ ಆ ಮನುಷ್ಯ. ಆದರೆ ಕನ್ನಡದ ಭಾಷಾ ತಜ್ಞನ ರೀತಿ ಕನ್ನಡದ ಭಾಷೆಯ ಆಳ ಉದ್ದವನ್ನು ಅರಿತಿದ್ದಾರೆ. ಕನ್ನಡಿಗರು ಈ ಸಾಮ್ರಾಜ್ಯವನ್ನು ನರ್ಮದಾ ನದಿಯ ತೀರದವರೆಗೂ ವಿಸ್ತರಿಸಿದ್ರು ಅಂತಕ್ಕಂಥ ಒಂದು ಹಿನ್ನೆಲೆಯನ್ನು ತಿಳ್ಕೊಂಡರೆ, ತಮಿಳು ಇವತ್ತು ಪ್ರಾದೇಶಿಕ ಅಸ್ತಿತ್ವಕ್ಕಾಗಿ ತಮಿಳುನಾಡಲ್ಲಿ ನೆಲ ಕಚ್ಚಿರ್ತಕ್ಕಂಥ ಆತನ ಪಕ್ಷ ಆಗಲಿ ಆತ ಆಗಿರಲಿ, ಯಾರು ಕಮಲ್ ಹಾಸನ್ ಆಗಿರಲಿ, ನೆಲ ಕಚ್ಚಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ಜನರ ಓಲೈಕೆಗೆ ಕನ್ನಡದ ಭಾಷೆಯನ್ನು ಹೀಗಿಳಿಯತಕ್ಕಂಥ ಮಾತುಗಳನ್ನ ಆಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಅವ್ರಿಗೇನಾದ್ರು ಸ್ವಲ್ಪ ಭಾಷಾ ತಜ್ಞನಾಗಿ ಮಾತಾಡಬೇಕಾದ್ರೆ ಬಂದು ಸ್ವಲ್ಪ ಇತಿಹಾಸನ ತಿಳ್ಕೊಂಡ್ಲಿ. ಇಂಥ ಮೂರ್ಖರು ರಾಜಕೀಯ ತೆವಲಿಗೋಸ್ಕರ ಆಗಾಗ ಇವರೇ ನಿಜವಾದ ಒಂದು ರೀತಿ ಈ ದೇಶದಲ್ಲಿ ಅಶಾಂತಿ, ಗೊಂದಲ, ಒಂಥರ ಈ ಎಲ್ಲ ಕೆಟ್ಟ ಸಂದರ್ಭಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಂದರೆ ಇಂಥ ಶ್ರೇಷ್ಠ ನಟ ಅನ್ನಿಸ್ಕೊಂಡಿರ್ತಕ್ಕಂಥ, ಇಂಥ ಮೇಧಾವಿಗಳು ಅನ್ನಿಸ್ಕೊಂಡಂಥ ಕಮಲ್ ಹಾಸನ್ ಅಂತ ನೀಚರು ನೀಚನೇ. ಯಾಕಂದರೆ ಇಲ್ಲೇ ಅನ್ನ ತಿಂದು ಕನ್ನಡಿಗರು ಅವನ್ನ ಎಷ್ಟು ಪ್ರೀತಿಯಿಂದ ನೋಡಿದ್ವಿ, ಯಾವ ಭಾಷೆಯನ್ನು ಅಂತ ನೋಡಿಲ್ಲ, ಯಾವ ಜಾತಿಯನ್ನು ಅಂತ ನೋಡಲಿಲ್ಲ, ಯಾವ ಧರ್ಮ ಅಂತ ನೋಡಿಲ್ಲ. ಕರ್ನಾಟಕದಲ್ಲಿ ಅವನಿಗೆ ಆ ಒಂದು ಸ್ಥಾನವನ್ನು ಕೊಟ್ಟಿದ್ವಿ. ಇವತ್ತು ಆ ಕನ್ನಡ ಭಾಷೆಯನ್ನು ಆತ ತಮಿಳಿನ ಮೂಲದಲ್ಲಿ ಹುಟ್ಟಿದ್ದು, ತಮಿಳು ತಂದೆ ಸ್ಥಾನ ಆಗಬೇಕು ಅನ್ನೋ ರೀತಿ ಭಾವನೆಯಲ್ಲಿ ಮಾತಾಡಿದ್ದಾನೆ. ಏ ಮುಠಾಳ ಕಮಲ್ ಹಾಸನ್, ನೀನು ಶ್ರೇಷ್ಠ ನಟ, ಈ ಮಾತನ್ನ ಬಳಸಲೇಬೇಕು. ನಿನಗೇನಾದರೂ ಸಂಶೋಧನೆ ಬಗ್ಗೆ ಆಸಕ್ತಿ ಇದ್ದರೆ, ತಜ್ಞರ ಬಗ್ಗೆ ಚರ್ಚಿಸಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದರೆ ಬಾ, ಕರ್ನಾಟಕದ ಕನ್ನಡದ ಇತಿಹಾಸವನ್ನು ಯಾವ ಶ್ರೇಷ್ಠ ಮಟ್ಟದಲ್ಲಿ ನಿನ್ನೆ ತಮಿಳು ಭಾಷೆ ಹೇಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ತಗೊಂತೋ ಅದೇ ಮಟ್ಟದಲ್ಲಿ ಕನ್ನಡವೂ ಸಹ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ತಗೊಂಡಿದ್ದು. ಅಂದರೆ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ಹರ್ತ್ಕೊಳ್ಳಪ್ಪ ಮುಟ್ಟಾಳ ಅಂತಾನೆ ನಾನು ಈ ಪದನ ನಿನಗೆ ಬೋಧಿಸ್ತೀನಿ. ಯಾಕಂದರೆ ನಿನ್ನ ನಾವು ಬೆಳೆಸಿದ್ವಲ್ಲ ಕರ್ನಾಟಕದಲ್ಲಿ, ನಿನ್ನ ತಮಿಳು ಭಾಷೆ ಪರಭಾಷೆ ಸಿನಿಮಾವನ್ನು, ನಿನ್ನ ಸಿನಿಮಾನ ನೂರಾರು ದಿನಗಳ ಕಾಲ ಓಡಿಸಿದ್ವಲ್ಲ, ಆ ತಪ್ಪಿಗೆ ನಿನ್ನಿಂದ ನಾವು ಈ ಮಾತನ್ನ ಕೇಳಬೇಕಾಗಿತ್ತು. ದುರಂತ ಏನಂದರೆ ಶಿವರಾಜ್ ಕುಮಾರ್ ಸಹ ಆ ಸಭೆಯಲ್ಲಿ ಇದ್ರು ಅಂತಕ್ಕಂಥದ್ದು. ಡಾಕ್ಟರ್ ರಾಜ್ಕುಮಾರ್ ಅವರು ಹಲವಾರು ವರ್ಷಗಳು ತಮಿಳುನಾಡಲ್ಲಿ ನೆಲೆಸಿದ್ರು, ಕನ್ನಡದ ಅಸ್ಮಿತೆಯನ್ನು ಬಿಟ್ಕೊಟ್ಟಿರಲಿಲ್ಲ. MGR ಪಕ್ಕದಲ್ಲಿ ನಿಂತು ಲಕ್ಷಾಂತರ ಅವರ ಅಭಿಮಾನಿಗಳ ಮುಂದೆ ಕನ್ನಡದಲ್ಲಿ ಭಾಷಣ ಮಾಡಿದಂಥ ಉದಾಹರಣೆ ಡಾಕ್ಟರ್ ರಾಜ್ಕುಮಾರ್ ಹಿನ್ನೆಲೆ ಉಳ್ಳಂಥದ್ದು. ಇದನ್ನು ಶಿವರಾಜ್ ಕುಮಾರ್ ಆ ಸಂದರ್ಭದಲ್ಲಿ ಖಂಡಿಸಬೇಕಾಗಿತ್ತು. ಭಾಷೆ ಬಗ್ಗೆ ತಿಳ್ಕೊಂಡು ಮಾತಾಡಪ್ಪ ಅಂತ ಹೇಳಬೇಕಾಯ್ತು. ಅವನು ಎಷ್ಟೇ ಶ್ರೇಷ್ಠ ನಟ ಇರಲಿ ಅಂತ ನಮ್ಮವನೇ ಆಗಿರ್ತಕ್ಕಂಥ ರಜನಿಕಾಂತ್ ಕನ್ನಡಿಗರ ಬಗ್ಗೆ ಮಾತಾಡಿದಾಗ ಆತನ ಬಾಯಲ್ಲಿ ಕ್ಷಮಾಪಣೆ ಕೇಳಿಸ್ತತೆ, ಇತಿಹಾಸ ಇದೆ ಅನ್ನೋದನ್ನ ಕಮಲ್ ಹಾಸನ್ ಅರ್ಥ ಮಾಡ್ಕೊಂಡ್ಲಿ. ಖಂಡಿತವಾಗೂ ಈ ತಲೆದಂಡ ಆತ ಕೊಡಲೇಬೇಕು. ಕರ್ನಾಟಕದಲ್ಲಿ ಇನ್ನು ಮುಂದೆ ಆತನ ಯಾವ ಸಿನಿಮಾ ಬಿಡುಗಡೆ ಆಗೋದಕ್ಕೂ ಕನ್ನಡಿಗರು ಬಿಡೋದಿಲ್ಲ ಅಂತ ಎಚ್ಚರಿಕೆಯನ್ನು ಹೇಳ್ತಾ, ಅವನ ಮಾತನ್ನು, ಅವನ ಹೇಳಿಕೆಯನ್ನು, ತಮಿಳಿನ ಮೂಲದಿಂದ ಬಂದಿರತಕ್ಕಂಥ ಕನ್ನಡ ಅಂತಕ್ಕಂಥ ಪದವನ್ನು ಹಿಂಪಡಿಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ, ಅವನ ಸಿನಿಮಾಗಳು ಕರ್ನಾಟಕದಲ್ಲಿ ಇನ್ನು ಮುಂದೆ ಬರಬಾರ್ದು ಅಂತಕ್ಕಂಥದ್ದನ್ನ ವಾಣಿಜ್ಯ ಮಂಡಳಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಾಂದರೆ ತೀವ್ರತರವಾದ ಹೋರಾಟವನ್ನು ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ಮಾಡೇ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.